Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಮನಗರದಲ್ಲಿ ಚಿರತೆಯ ಹಾವಳಿ ಹೆಚ್ಚಾಗಿದೆ. ನಾಯಿಯನ್ನು ಹೊತ್ತುಕೊಂಡು ಹೋಗಿದೆ ಡೇಂಜರ್ ಚಿರತೆ. ರಾಮನಗರ ತಾಲೂಕಿನ ಮಾರೇನಗೌಡನ ದೊಡ್ಡಿ ಗ್ರಾಮದಲ್ಲಿ ಈ ಘಟನೆ ಆಗಿರೋದು. ನಾಯಿಯನ್ನು ಹೊತ್ಕೊಂಡು ಹೋಗಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ನೀವು ನೋಡ್ತಾ ಇದ್ದೀರಿ ಮೊಬೈಲ್ನಲ್ಲಿ ಸೆರೆಯಾಗಿರುವಂಥ ದೃಶ್ಯವನ್ನು. ಗ್ರಾಮದ ಸುತ್ತಮುತ್ತ ಈ ಚಿರತೆಯ ಉಪಟಳ ಜಾಸ್ತಿ ಆಗಿದೆ. ಚಿರತೆಯನ್ನು ಸೆರೆ ಹಿಡಿಬೇಕು ಅಂತ ಗ್ರಾಮಸ್ಥರ ಆಗ್ರಹ ಮಾಡಿದ್ದಾರೆ. ಇದೀಗ
ಏ ಹೋಗಿ ಹಿಂದೆ ಎಲ್ಲ ಎತ್ಕೋಗಿ. ಏ ಹೋಗಿ ಹಿಂದೆ ಎಲ್ಲ ಎತ್ಕೋಗಿ. ಏ ಹೋಗಿ ಹಿಂದೆ ಎಲ್ಲ ಎತ್ಕೋಗಿ. ಏ ಹೋಗಿ ಹಿಂದೆ ಎಲ್ಲ ಎತ್ಕೋಗಿ.